ಅಯ್ಯೋ, ಅವ್ನು ಹೊತ್ತು.
ಯಾಕೆ?
ಅವನ್ ಮಾಡಿರೋದೆಲ್ಲ ಮೀನ್ ಹಿಡಿಯೋ ಕೆಲಸ ಮಾಡ್ತಾ ಇರೋದು.
ಅಯ್ಯಯ್ಯಯ್ಯೋ.
ಹ್ಮ್, ನಿಜ.
ಅಲ್ಲ, ಫ್ರೀ ಬಸ್ ಬಿಟ್ಟವ್ರೆ, ಕರೆಂಟ್ ಯಾಕೆ?
ಏನ್ ಮಾಡಕ್ಕೆ? ಏನ್ ಮಾಡಕ್ಕೆ? ಎಲ್ಲಿಗೆ ಹೋಗ್ಬೇಕು ನಾವು? ಫ್ರೀ ಬಸ್ ಏನ್ ಮಾಡಕ್ಕೆ? ಅದೇ ಮಾಡೋದ ಆ ಬಡವ್ರ ಮಕ್ಳಿಗೆ, ಇಂಥ ಮಕ್ಳಿಗೆ ಓದಕ್ಕೆ, ಆ ಜನಕ್ಕೆ ಸಹ ಬಡವ್ರಿಗೆ ಏನು ಇಲ್ದೇ ಇದ್ದವ್ರಿಗೆ ಸಹಾಯ ಮಾಡಿದ್ರೆ ಅದೊಂದು ಹೆಸರಾಗುತ್ತೆ.
ಎರಡ್ ಸಾವಿರ ರೂಪಾಯಿಗೆ ಏನ್ ಬರುತ್ತೆ? ಏನು ಬರಲ್ಲ, ಆಯ್ತಾ? ಬಸ್ ಟಿಕೆಟ್ ಇಪ್ಪತ್ತು ರೂಪಾಯಿ. ಆ ಇಪ್ಪತ್ತು ರೂಪಾಯಿ ನಮ್ ಕೈಲಿ ಸಂಪಾದನೆ ಮಾಡಕ್ಕಾಗಲ್ವಾ? ಇಷ್ಟೆಲ್ಲ ಇದ್ ಮಾಡ್ತೀವಿ, ಸಂಪಾದನೆ ಮಾಡಕ್ಕಾಗಲ್ವಾ? ಬಡವ್ರು ಬಡವರಾಗೆ ಉಳಿತಾರೆ, ಸಾವ್ಕಾರ ಸಾವ್ಕಾರಾಗೆ ಉಳಿತಾರೆ. ದಿನಕ್ಕೆ ನೆಟ್ಟಿಗೆ ಒಂದು ರೇಷನ್ ಒಂದ್ ಅಕ್ಕಿ ತಗೊಂಡು ಏನಕ್ಕೂ ಒಂದು ಇದಕ್ ಬರಲ್ಲ. ಎರಡ್ ಸಾವಿರ ರೂಪಾಯಿ ತಗೊಂಡ್ ಏನ್ ಮಾಡೋಣ? ಇಪ್ಪತ್ತು ರೂಪಾಯಿ ತಗೊಂಡ್ ಏನ್ ಮಾಡೋಣ? ಹಾ, ಹೇಳ್ರಿ. ಒಂದ್ ಇಲ್ಲಿಂದ ದೊಡ್ಡಬಳ್ಳಾಪುರ ಹೋಗ್ಬೇಕಂದ್ರೆ ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ ಸಂಪಾದನೆ ಮಾಡಕ್ಕಾಗಲ್ವಾ ನಮ್ ಕೈಲಿ?
ಅಯ್ಯೋ, ಫ್ರೀಗೆಲ್ಲ ನಾವು ಹೋಗಿ ನಿಂತ್ಕೊಳ್ಳಲ್ಲ ಸರ್.
ಇಪ್ಪತ್.
ನಮಗೆ ಬೇಡ ಫ್ರೀ ಎಲ್ಲ. ಫ್ರೀನೇ ಬೇಡ, ಅವ್ರು ಕೊಡೋದೇ ಬೇಡ, ಫ್ರೀ ಕೊಡೋದೇ ಬೇಡ. ಈ ಥರ ಏರ್ಸಿಡೋ ಬದಲು ಒಂದಕ್ಕೆ ನಾಲ್ಕರಷ್ಟು ಮಾಡೋ ಬದಲು ಸುಮ್ಮನಿರ್ಬೋದಲ್ವ? ಇದೆಲ್ಲ ಬಸ್ ಬಿಡ್ತೀನಿ ಅಂದ್ಬಿಟ್ಟು ಆ ಥರ ಜನನ ಗೋಳುಯ್ಕೋತಾ ಇದ್ದಾರೆ. ಏ ಅದೆಲ್ಲ ಸರಿ ಹೋಗಲ್ಲ ಸರ್. ಕಿತ್ಕೊಂಡಂಗೆ ಆಯ್ತಾ ಇದೆ. ಲೈಟ್ ಬಿಲ್ ಕೊಡ್ತೀನಿ ಅಂತಾರೆ, ಅವ್ರು ನೋಡಿದ್ರೆ ಲೈಟ್ ಬಿಲ್ ಎರಡು ಸಾವಿರ ಬರುತ್ತೆ. ಐನೂರು ರೂಪಾಯಿ ಬರೋ ಜಾಗದಲ್ಲಿ ಎರಡು ಸಾವಿರ ರೂಪಾಯಿ ಬಂದಿದೆ. ಏನು ಮಾಡ್ತೀರಾ ಆಗ? ಏನು ಮಾಡೋಕ್ಕಾಗಲ್ಲ.
CongressGuaranteePakka four twenty.